ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳು ಯಾವ ರೀತಿಯಾಗಿ ಅಧ್ವಾನವನ್ನು ಸೃಷ್ಟಿಸಿವೆ ಅನ್ನೋದು ನಿಮಗೂ ಕೂಡ ಚೆನ್ನಾಗಿಯೇ ಗೊತ್ತು. ಈ ಗ್ಯಾರಂಟಿಗಳ ಅಧ್ವಾನವನ್ನು ಪಟ್ಟಿ ಮಾಡ್ತಾ ಹೋದರೆ ದೊಡ್ಡ ಲೀಸ್ಟ್ ಕೂಡ ಆಗುತ್ತೆ. ಈ ಗ್ಯಾರಂಟಿಗಳಿಂದಾಗಿ ಸರಿಯಾಗಿ ಶಾಸಕರಿಗೆ ಅನುದಾನವೇ ಸಿಕ್ಕಿಲ್ಲ. ಕಳೆದ 2 ವರ್ಷಗಳಿಂದ ಶಾಸಕರಿಗೆ 1 ರೂಪಾಯಿ ಅನುದಾನ ಸಿಕ್ಕಿಲ್ಲ. ಅವರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೂಡ ಆಗ್ತಾ ಇಲ್ಲ. ಹಾಗಂದ ಮಾತ್ರಕ್ಕೆ ಏನಾದರೂ ಈ ಗ್ಯಾರಂಟಿಗಳಾದರೂ ಕರೆಕ್ಟಾಗಿ ಫುಲ್ಫಿಲ್ ಆಗ್ತಾ ಇದೆಯಾ, ಈ ಗ್ಯಾರಂಟಿಗಳು ಕರೆಕ್ಟಾಗಿ ಫಲಾನುಭವಿಗಳಿಗೆ ಸೇರ್ತಾ ಇದ್ದಾವ ಅಂತ ನೋಡೋದಾದರೆ, ಕಳೆದ 6 ತಿಂಗಳಿನಿಂದ ಈ ಗೃಹಲಕ್ಷ್ಮಿ ಯೋಜನೆಯ ಹಣವೂ ಕೂಡ ಮಹಿಳೆಯರ ಒಂದು ಬ್ಯಾಂಕ್ ಅಕೌಂಟ್ಗೆ ಸೇರಿಲ್ಲ. ಮಹಿಳೆಯರು ಈ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಕೇಳಿದ್ರೆ ಅದೇನು ಸಂಬಳವ ತಿಂಗಳ ತಿಂಗಳ ಕೊಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆ ನಂತರದಲ್ಲಿ 200 ಯೂನಿಟ್ ವಿದ್ಯುತ್ ಏನು ಫ್ರೀಯಾಗಿ ಕೊಡ್ತಾ ಇದ್ದಾರಲ್ಲ, ಸೊ ಆ 200 ಯೂನಿಟ್ ವಿದ್ಯುತ್ತನ್ನು ಈಗ ಸರ್ಕಾರ ವಿದ್ಯುತ್ ಪ್ರಸರಣ ಕಂಪನಿಗಳಿಂದ ಖರೀದಿಸಬೇಕಾಗತ್ತೆ. ಆ ವಿದ್ಯುತ್ ಪ್ರಸರಣ ಕಂಪನಿಗಳಿಗೆ ಸರ್ಕಾರ ಏನು ಮಾಡಿದೆ ಅಂದರೆ ಇನ್ನೂ ಕೂಡ ಹಣವನ್ನು ಕೊಟ್ಟಿಲ್ಲ. ಸರಿಸುಮಾರು 1600 ಕೋಟಿ ಹಣವನ್ನು ಬ್ಯಾಲೆನ್ಸ್ ಇಳಿಸ್ಕೊಂಡಿದೆ. ಹಾಗಾಗಿ ವಿದ್ಯುತ್ ಪ್ರಸರಣ ಕಂಪನಿಗಳು ಈಗ ನೇರವಾಗಿ ಜನರಿಂದ ಹಣವನ್ನು ವಸೂಲಿ ಮಾಡೋದಕ್ಕೆ ಮುಂದಾಗಿದ್ದಾವೆ. ಮುಂದಿನ ತಿಂಗಳಿನಿಂದ ನಾವೇ ಜನರಿಂದ ಹಣವನ್ನು ನಾವು ವಸೂಲಿ ಮಾಡ್ತೀವಿ, ಆ ನಂತರದಲ್ಲಿ ನೀವು ಜನರಿಗೆ ಆ ಹಣವನ್ನು ಕೊಡಿ ಅಂತ ಈಗ ವಿದ್ಯುತ್ ಪ್ರಸರಣ ಕಂಪನಿಗಳು ಹೇಳ್ತಾ ಇದ್ದಾವೆ. ಇದನ್ನು ನಮ್ಮ ಇಂಧನ ಸಚಿವರಿಗೆ ಕೇಳಿದ್ರೆ ಇದ್ಯಾವುದು ಕೂಡ ಆಗೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಬೇಜವಾಬ್ದಾರಿಯ ಉತ್ತರವನ್ನು ನಮ್ಮ ಇಂಧನ ಸಚಿವರು ಕೊಡ್ತಾ ಇದ್ದಾರೆ. ಸೊ ಹೀಗೆ ಪಟ್ಟಿ ಮಾಡ್ತಾ ಹೋದರೆ ಬಹಳಷ್ಟಿದೆ ಗೆಳೆಯರೆ. ಈಗ ಗ್ಯಾರಂಟಿಗಳನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕು ಅನ್ನೋದು ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಹೋಮ್ ಮಿನಿಸ್ಟರ್ ಆಗಿರುವಂತಹ ಜಿ ಪರಮೇಶ್ವರ್ ಅವರೇ ಹೌದು, ಗ್ಯಾರಂಟಿಗಳು ನಮಗೆ ಹೊರೆಯಾಗಿವೆ ಅಂತ ಒಪ್ಪಿಕೊಂಡಿದ್ದಾರೆ. ಇದು ಕರ್ನಾಟಕದ ಪರಿಸ್ಥಿತಿ. ಆದರೆ ಗೆಳೆಯರೆ, ಹಿಮಾಚಲ ಪ್ರದೇಶದಲ್ಲಿ ಪರಿಸ್ಥಿತಿ ನಮಗಿಂತಲೂ ಕೂಡ ಬಹಳ ಅಂದರೆ ಬಹಳ ಕೆಟ್ಟು ಹೋಗಿದೆ. ಗೆಳೆಯರೆ ನೆನಪಿರಲಿ, ಮೊದಲು ಈ ಗ್ಯಾರಂಟಿ ಅನ್ನುವಂತಹ ಈ ವ್ಯಾಧಿ, ಗ್ಯಾರಂಟಿ ಅನ್ನುವಂತಹ ರೋಗ ಇದೆಯಲ್ಲ, ಅದನ್ನು ಸೃಷ್ಟಿ ಮಾಡಿದ್ದು ಅರವಿಂದ್ ಕೇಜ್ರಿವಾಲ್ ಅವರು. ದೆಹಲಿಯಲ್ಲಿ ಈ ಉಚಿತ ಯೋಜನೆಗಳನ್ನು ತಂದರು. ಅದಾದ ಮೇಲೆ ಈ ಯೋಜನೆಯನ್ನು ಪಂಜಾಬ್ಗೆ ವಿಸ್ತರಿಸಿದ್ರು. ಯಾವಾಗ ಇದು ಒಂದು ರೀತಿಯಾಗಿ ಸರಿಯಾಗಿ ವರ್ಕ್ ಆಗ್ತಾ ಇದೆ ಅಂತ ಅನಿಸಿದಾಗ ಕಾಂಗ್ರೆಸ್ ಈ ಒಂದು ಯೋಜನೆಗೆ ಇನ್ನೊಂದು ಸ್ವಲ್ಪ ಮಾಡಿಫೈ ಮಾಡಿ ಅದನ್ನು ಕರ್ನಾಟಕಕ್ಕೂ ಕೂಡ ತಂದರು. ಕರ್ನಾಟಕದಲ್ಲಿ ಗ್ಯಾರಂಟಿ ದೊಡ್ಡ ಮಟ್ಟಿಗಿನ ಯಶಸ್ಸು ತಂದುಕೊಡ್ತು ಕಾಂಗ್ರೆಸ್ಸಿಗೆ. ಗೆಳೆಯರೆ, ಇನ್ನೊಂದು ನೆನಪಿರಲಿ, ಕರ್ನಾಟಕಕ್ಕೂ ಮೊದಲು ಕಾಂಗ್ರೆಸ್ ಈ ಗ್ಯಾರಂಟಿ ಯೋಜನೆಗಳನ್ನು ಶುರು ಮಾಡಿದ್ದು ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶದಲ್ಲಿ 2022ರಲ್ಲಿ ಎಲೆಕ್ಷನ್ ಆಗುತ್ತೆ. ಆ ಎಲೆಕ್ಷನ್ ಸಮಯದಲ್ಲಿ ಅಲ್ಲಿ ಕಾಂಗ್ರೆಸ್ ಸೋಲುವ ಲಕ್ಷಣಗಳಿದ್ವು, ಎಲ್ಲ ಸಮೀಕ್ಷೆಗಳು ಕೂಡ ಅದನ್ನೇ ಹೇಳ್ತಾ ಇದ್ವು. ಆದರೆ ಅಲ್ಲಿ ಸರಿಸುಮಾರು 21 ಗ್ಯಾರಂಟಿಗಳನ್ನು ಕಾಂಗ್ರೆಸ್ ಅಲ್ಲಿ ಘೋಷಣೆ ಮಾಡ್ತು. ಯಾವ ಮಟ್ಟಿಗೆ ಅಲ್ಲಿ ಕಾಂಗ್ರೆಸ್ ಘೋಷಣೆ ಮಾಡ್ತು ಅಂದರೆ, ಎಲೆಕ್ಷನ್ ಮುಗಿದ ಮೇಲೆ ಈ ಒಂದಿಷ್ಟು ಗ್ಯಾರಂಟಿಗಳು ಇವೆ ಅನ್ನೋದೇ ಜನರು ಮರೆತು ಹೋದರು. ಅಷ್ಟರ ಮಟ್ಟಿಗೆ ಅಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತು. ಆ ನಂತರ ಅಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿತು. ಈಗ ಅಲ್ಲಿನ ಪರಿಸ್ಥಿತಿ ಯಾವ ತರಹ ಇದೆ ಅಂದರೆ, ರಾಜ್ಯವನ್ನು ನಡೆಸೋಕೆ ಅಲ್ಲಿನ ಮುಖ್ಯಮಂತ್ರಿ ಆಗಿರುವಂತಹ ಸುಖವಿಂದರ್ ಸುಖುಗೆ ಆಗ್ತಾ ಇಲ್ಲ. ಗೆಳೆಯರೆ, ಈಗ ಅಲ್ಲಿನ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ ದೇಣಿಗೆ ಕೇಳೋದಕ್ಕೆ ಮುಂದಾಗಿದೆ. ಇನ್ನು ಯಾವ ಹಂತಕ್ಕೆ ಇವರು ಬಂದಿದ್ದಾರೆ ಅನ್ನೋದು ನೀವೇ ನೋಡಿಬಿಡಿ ಗೆಳೆಯರೆ. ಕರ್ನಾಟಕದಲ್ಲೂ ಮುಂದೆ ಈ ತರಹ ಭಿಕ್ಷಾಪಾತ್ರೆ ಹಿಡಿಯೋದ್ರಲ್ಲಿ ಯಾವುದೇ ರೀತಿಯಾಗಿರುವಂತಹ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ನಿಜಕ್ಕೂ ಗೆಳೆಯರೆ, ಇದು ಭಿಕ್ಷೆ ಅಂತಲೇ ಹೇಳಬೇಕು. ಯಾಕೆಂದರೆ ಇವರು ಸರ್ಕಾರ ನಡೆಸೋಕೆ ದೇಣಿಗೆ ಕೊಡಿ ಅಂತ ಈಗ ಕೈ ಹಿಡಿದು ನಿಂತಿದ್ದಾರೆ. ಹಾಗಾದರೆ ಹಿಮಾಚಲ ಪ್ರದೇಶ ಸರ್ಕಾರ ಯಾರ ಹತ್ರ ದೇಣಿಗೆ ಕೇಳ್ತಾ ಇದೆ, ಏನಿದು ದೇಣಿಗೆ ವಿಚಾರ ಅಂತ ಹೇಳ್ತಾ ಹೋಗ್ತೇನೆ ಗೆಳೆಯರೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿಯೇ ಇತ್ತು. ಹಿಮಾಚಲ ಪ್ರದೇಶದ ಈ ಒಂದು ಚಿಕ್ಕ ರಾಜ್ಯ ಅದು, ಅದರ ಓವರಾಲ್ ಬಜೆಟ್ಟೇ ಬಂದು 58,000 ಕೋಟಿ. ಆ ನಂತರದಲ್ಲಿ ಇವರು ಮಾಡಿಕೊಂಡಿರುವಂತಹ ಸಾಲ ಎಷ್ಟಿದೆ ಗೊತ್ತಾ? ಈಗ 2022ರಿಂದ 2025ರವರೆಗೂ ಅಲ್ಲಿನ ಸಾಲ ಅಂದರೆ 2023ಕ್ಕೆ ಹಿಮಾಚಲ ಪ್ರದೇಶದ ಸಾಲ 49,000 ಕೋಟಿ ಇತ್ತು. ಈಗ ಅದು 89,000 ಕೋಟಿಗೆ ಬಂದು ನಿಂತಿದೆ. ಅದಕ್ಕೆ ಕಾರಣ ಇದೇ ಗ್ಯಾರಂಟಿ ಉಚಿತ ಯೋಜನೆಗಳ ಎಫೆಕ್ಟ್. ಈ ಉಚಿತ ಯೋಜನೆಗಳ ಎಫೆಕ್ಟ್ ಯಾವ ತರಹ ಆಗಿದೆ ಅಂದರೆ, ಅಲ್ಲಿಯೂ ಕೂಡ ನಮ್ಮ ಹಾಗೆ 125 ಯೂನಿಟನ್ನು ಫ್ರೀಯಾಗಿ ಕೊಡ್ತಾ ಇದ್ರು ಜನಗಳಿಗೆ. ಆ ನಂತರದಲ್ಲಿ ವಿದ್ಯುತ್ ಪ್ರಸರಣ ಕಂಪನಿಗಳು ಸರ್ಕಾರಕ್ಕೆ ಹಣವನ್ನು ಕೊಡಿ ಅಂತ ದುಂಬಾಲು ಬಿತ್ತು. ಆದರೆ ಸರ್ಕಾರದ ಬಳಿ ಹಣವೇ ಇರಲಿಲ್ಲ. ಅಲ್ಲಿ ಪರಿಸ್ಥಿತಿ ಯಾವ ತರಹ ಆಗಿದೆ ಅಂದರೆ, ಸರ್ಕಾರಿ ನೌಕರರಿಗೆ ನಿಮ್ಮ ಒಂದೊಂದು ದಿನದ ವೇತನವನ್ನು ಸರ್ಕಾರಕ್ಕೆ ಕೊಡಿ ಅಂತ ಕೇಳುವಷ್ಟರ ಮಟ್ಟಿಗೆ ಅಲ್ಲಿನ ಸರ್ಕಾರ ಬಂದು ನಿಂತಿದೆ. ಆದೇಶವನ್ನು ಕೂಡ ಹೊರಡಿಸಿದೆ. ಸರ್ಕಾರಿ ನೌಕರರು ಒಂದು ದಿನದ ಸಂಬಳವನ್ನು ಗ್ಯಾರಂಟಿಗಾಗಿ ಭಿಕ್ಷೆ ಹಾಕಬೇಕು ಈಗ ಇನ್ನು ಮುಂದೆಯಿಂದ. ಅದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಶಾಸಕರು ಸಂಬಳವೂ ಕೂಡ, ಅಂದರೆ ಎರಡೆರಡು ತಿಂಗಳ ಶಾಸಕರ ಸಂಬಳವೂ ಮತ್ತು ಅವರ ಇತರ ಭತ್ಯೆ ಅವೆಲ್ಲವೂ ಕೂಡ ಗ್ಯಾರಂಟಿಗೆ ಸೇರಿಕೊಂಡಿದೆ. ಇಷ್ಟಾದರೂ ಕೂಡ ಅಲ್ಲಿ ಸಂಪತ್ತು ಕ್ರೋಢೀಕರಣ ಆಗ್ತಾ ಇಲ್ಲ. ಕೊಟ್ಟಂತಹ ಗ್ಯಾರಂಟಿಗಳನ್ನು ಈಡೇರಿಸೋದಕ್ಕೂ ಕೂಡ ಆಗ್ತಾ ಇಲ್ಲ. ಇನ್ನೂ ಎಷ್ಟೋ ಯೋಜನೆಗಳು ಪ್ರಾರಂಭವೇ ಆಗಿಲ್ಲ. ಈಗ ಪ್ರಾರಂಭ ಆಗಿರುವಂತಹ ಯೋಜನೆ ಆದರೂ ಸರಿಯಾಗಿ ಆಗ್ತಾ ಇದೆಯಾ? ಅದೂ ಕೂಡ ಆಗ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಆಗಿದೆ ಅಂದರೆ, ಅಲ್ಲಿ ವಿದ್ಯುತ್ ಪ್ರಸರಣ ಕಂಪನಿಗಳು ಕೋರ್ಟ್ಗೆ ಹೋದವು. ಕೋರ್ಟ್ಗೆ ಈ ರೀತಿಯಾಗಿ ಸರ್ಕಾರ ನಮಗೆ 150 ಕೋಟಿ ಹಣವನ್ನು ಬ್ಯಾಲೆನ್ಸ್ ಕೊಡಬೇಕು, ಕೊಡ್ತಾ ಇಲ್ಲ ಅಂತ. ಆಗ ಕೋರ್ಟ್ ಸರ್ಕಾರಕ್ಕೆ ಛೀಮಾರಿ ಹಾಕೋದ್ರ ಜೊತೆಗೆ ಏನಂತ ಹೇಳ್ತು ಗೊತ್ತಾ? ಹಿಮಾಚಲ ಭವನ ಇದೆಯಲ್ಲ, ಅದನ್ನು ಅಡ ಇಟ್ಟು ನೀವು ವಿದ್ಯುತ್ ಪ್ರಸರಣ ಕಂಪನಿಗಳಿಗೆ ಹಣವನ್ನು ಪಾವತಿಸಿ ಅಂತ ಹೇಳ್ತು. ಅಂದರೆ ಹಿಮಾಚಲ ಭವನ ಅಂದರೆ ನಮ್ಮ ವಿಧಾನಸೌಧ ಇದೆಯಲ್ಲ, ಆ ತರಹದ ಒಂದು ಕಟ್ಟಡ ಅದು. ಅಂತಹ ರಾಜ್ಯಕ್ಕೆ ಒಂದು ಆಡಳಿತ ವ್ಯವಸ್ಥೆಗೆ ಇರುವಂತಹ ಆ ಕಟ್ಟಡವನ್ನೇ ಅಡ ಇಡುವಂತಹ ಪರಿಸ್ಥಿತಿಗೆ ಹಿಮಾಚಲ ಪ್ರದೇಶ ಸರ್ಕಾರ ಬಂದಿದೆ ಅಂದರೆ, ಇದಕ್ಕಿಂತ ಇನ್ನು ದರಿದ್ರ ಅಂದರೆ ಇನ್ಯಾವುದೂ ಇರೋಕ್ಕೆ ಸಾಧ್ಯವೇ ಇಲ್ಲ ಅಂತ ಅನ್ಸುತ್ತೆ. ಇನ್ನು ಹಿಮಾಚಲ ಪ್ರದೇಶ ಹೆಚ್ಚಾಗಿ ಟೂರಿಸಮನ್ನು ನಂಬ್ಕೊಂಡಿರೋದು. ಆದರೆ ಆ ಟೂರಿಸಮ್ನ 8 ಘಟಕಗಳು, 8 ಮೇಜರ್ ಘಟಕಗಳು ಈಗ ನಿಭಾಯಿಸೋಕೆ ಆಗದೆ, ಅಲ್ಲಿನ ಒಂದು ನೌಕರರಿಗೆ ಸಂಬಳವನ್ನು ಕೊಡೋಕ್ಕಾಗದೆ ಅದನ್ನು ಸರ್ಕಾರ ಬಂದ್ ಮಾಡಿದೆ. ಸೊ ಒಟ್ಟಾರೆಯಾಗಿ ಹಿಮಾಚಲ ಪ್ರದೇಶ ಈಗ ದಿವಾಳಿ ಎದ್ದು ಹೋಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಆದರೂ ಕೂಡ ನಾವು ಗ್ಯಾರಂಟಿಯನ್ನು ಬಿಡೋದಿಲ್ಲ. ಗ್ಯಾರಂಟಿಯನ್ನು ಬಂದ್ ಮಾಡಿಬಿಡಲಿ ಹೋಗಲಿ, ಆದರೆ ಗ್ಯಾರಂಟಿಯನ್ನು ಬಿಡೋದಕ್ಕೆ ಅಲ್ಲಿನ ಸರ್ಕಾರ ರೆಡಿ ಇಲ್ಲ, ಅಲ್ಲಿನ ಕಾಂಗ್ರೆಸ್ ಸರ್ಕಾರ ರೆಡಿ ಇಲ್ಲ. ಅಲ್ಲಿನ ಕಾಂಗ್ರೆಸ್ ಸರ್ಕಾರ ಈಗ ಮತ್ತೊಂದು ಗ್ಯಾರಂಟಿಯನ್ನು ತರೋದಕ್ಕೆ ಮುಂದಾಗಿದೆ. ಎರಡು ಗ್ಯಾರಂಟಿಗಳು, ಒಂದು ಮುಖ್ಯಮಂತ್ರಿ ಅಂದರೆ CM Sukh Niwas Yojana, ಮತ್ತೊಂದು CM Sukh Shiksha Yojana ಅಂತ ಎರಡು ಈ ಒಂದು ಯೋಜನೆಗಳನ್ನು ತರೋದಕ್ಕೆ ಮುಂದಾಗಿದೆ. ಈ ಯೋಜನೆಗಳಿಗೆ ಅವರು ಮಾಡ್ತಾ ಇರೋದೇನು ಹೇಳಿ, ನಿಜಕ್ಕೂ ಕೂಡ ಬಹಳ ನಗು ಬರುತ್ತೆ. ಏನು ಮಾಡ್ತಾ ಇದ್ದಾರೆ ಅಂದರೆ ದೇವಸ್ಥಾನಗಳಿಗೆ ದೇಣಿಗೆಯನ್ನು ಕೇಳ್ತಾ ಇದ್ದಾರೆ. ಇದೆಲ್ಲಾದರೂ ನೋಡಿದ್ದೀರಾ ಗೆಳೆಯರೆ? ಎಲ್ಲಾದರೂ ಕೇಳಿದ್ದೀರಾ? ಸರ್ಕಾರ ಅಥವಾ ಇನ್ಯಾರೋ ದೇವಸ್ಥಾನಕ್ಕೆ ದೇಣಿಗೆಯನ್ನು ಕೊಡಬೇಕು, ಇವರು ದೇವಸ್ಥಾನದಿಂದ ದೇಣಿಗೆಯನ್ನು ಇಸ್ಕೊಳ್ತಾ ಇದ್ದಾರೆ. ನೀವು ದೇಣಿಗೆಯನ್ನು ಕೊಡಿ ಅಂತ ಈಗ ದೇವಸ್ಥಾನಗಳ ಮುಂದೆ ಸರ್ಕಾರ ಕೈಚಾಚಿ ನಿಂತಿದೆ. ಅಷ್ಟರ ಮಟ್ಟಿಗೆ ಅಲ್ಲಿನ ಸರ್ಕಾರ ಕುಲಗೆಟ್ಟು ಹೋಗಿದೆ. ಈ ಎರಡೂ ಯೋಜನೆಗಳಿಗೆ ನಿಮ್ಮ ಟ್ರಸ್ಟ್ನಿಂದ ಎಷ್ಟಾಗುತ್ತೋ ಅಷ್ಟು ದೇಣಿಗೆಯನ್ನು ಕೊಡಿ ಅಂತ ಅಲ್ಲಿನ ಮುಖ್ಯಮಂತ್ರಿ ಈಗ ಆದೇಶವನ್ನು ಹೊರಡಿಸಿದ್ದಾರೆ. ಒಂದು ಸರ್ಕಾರಿ ನೌಕರರ ಒಂದು ದಿನದ ಸಂಬಳವನ್ನು ಭಿಕ್ಷೆಯ ರೂಪದಲ್ಲಿ ಪಡೆದರು, ಈಗ ದೇವಸ್ಥಾನಗಳಿಂದ ದೇಣಿಗೆಯನ್ನು ಪಡಿತಾರೆ ಅಂದರೆ ಇನ್ನೇನು ಹೇಳಬೇಕು ಇವರಿಗೆ? ಇಷ್ಟಾದರೂ ಮಾತ್ರ ಅಲ್ಲಿನ ಸರ್ಕಾರ ಮಾತ್ರ ಈ ಗ್ಯಾರಂಟಿಗಳನ್ನು ನಿಲ್ಲಿಸೋಕೆ ಆಗಿಲ್ಲ. ಆ ನಂತರದಲ್ಲಿ ಅಲ್ಲಿನ ಮುಖ್ಯಮಂತ್ರಿಯೇ ಬಂದು ಜನರಿಗೆ ಮನವಿ ಮಾಡ್ತಾರೆ, ಯಾರಿಗೆ ನೀವು ದುಡ್ಡು ಕಟ್ಟಕ್ಕಾಗತ್ತೋ ಅವರೆಲ್ಲರೂ ಕೂಡ ನೀವು ದುಡ್ಡು ಕಟ್ಟಿ ವಿದ್ಯುತ್ತನ್ನು ಉಪಯೋಗಿಸಿ, ಎಲ್ಲರೂ ಆ ತರಹ ಮಾಡಬೇಡಿ ಅಂತ. ಸೊ ಈ ರೀತಿಯಾಗಿ ಇವರು ಘೋಷಣೆ ಮಾಡೋದಕ್ಕೂ ಮೊದಲು ಇವರ ಈ ಮೆದುಳನ್ನು ಎಲ್ಲಿ ಇಟ್ಟಿದ್ರು ಅಂತ ಕೇಳಬೇಕು ಗೆಳೆಯರೆ. ಯಾಕೆಂದರೆ ಈ ಗ್ಯಾರಂಟಿ ಇವತ್ತು ಇಡೀ ರಾಷ್ಟ್ರವ್ಯಾಪಿ ವ್ಯಾಪಿಸಿಬಿಟ್ಟಿದೆ. ಯಾವ ರೀತಿಯಾಗಿದೆ ಅಂದರೆ ಪಕ್ಷಭೇದವೇ ಇಲ್ಲ ಅದಕ್ಕೆ. BJPಯವರು ಕೂಡ ಗ್ಯಾರಂಟಿ ಕೊಟ್ಟರು ದೆಹಲಿ ಚುನಾವಣೆಯಲ್ಲಿ. ಈಗ ಹೆಂಗಾಗಿದೆ ಅಂದರೆ ಜನಗಳಿಗೆ ಓಟು ನೋಟು ಅಂತ ಸ್ಟಾರ್ಟಿಂಗಲ್ಲಿ ಇತ್ತಲ್ಲ, ಫಸ್ಟು ನೋಟು ಕೊಟ್ಟರೆ ಓಟು ಯಾರು ಜಾಸ್ತಿ ಕೊಡ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ, ಹಾಗಲ್ಲ. ಈ ಓಟು ನೋಟಿನ ಜೊತೆಗೆ ಈಗ ಎಲೆಕ್ಷನ್ ಗೆದ್ದಾದ ಮೇಲೆ ನನಗೇನು ಫ್ರೀ ಕೊಡ್ತೀರಾ ಅಂತ ಜನ ಕೇಳುವಂತಾಗಿದೆ. ಇದನ್ನೇ ಸುಪ್ರೀಂ ಕೋರ್ಟ್ ರಾಜಕಾರಣಿಗಳಿಗೆ ಉಗಿದಿದ್ದು, ಜನರನ್ನು ನೀವು ಸೋಮಾರಿಗಳನ್ನಾಗಿ ಮಾಡ್ತಾ ಇದ್ದೀರಿ ಈ ರೀತಿಯಾಗಿರುವಂತಹ ಫ್ರೀ ಯೋಜನೆಗಳನ್ನು ಕೊಟ್ಟು ಕೊಟ್ಟು ಅಂತ. ಅದಲ್ಲದೆ ಗೆಳೆಯರೆ, ಇನ್ನೊಂದು ದೊಡ್ಡ ನಿರ್ಧಾರಕ್ಕೆ ಅಲ್ಲಿನ ಸರ್ಕಾರ ಮುಂದಾಗಿದೆ. ಏನಪ್ಪ ಆ ದೊಡ್ಡ ನಿರ್ಧಾರ ಅಂದರೆ, ನೀವೇನಾದರೂ ದೇಣಿಗೆ ರೂಪದಲ್ಲಿ ಕೊಡದೇ ಇದ್ದರೆ 36 ದೇವಸ್ಥಾನಗಳ ಹಣವನ್ನು ಏನು ಬ್ಯಾಂಕ್ನಲ್ಲಿ ಠೇವಣಿಯಾಗಿ ಇಟ್ಟಿದ್ದಾರಲ್ಲ, ಅದೆಲ್ಲವನ್ನು ಸರ್ಕಾರ ವಶಪಡಿಸಿಕೊಂಡು ಗ್ಯಾರಂಟಿ ಯೋಜನೆಗಳಿಗೆ ಕೊಡುತ್ತೆ ಅಂತ. ಗೆಳೆಯರೆ, ಇವ್ರ ಕಣ್ಣಿಗೆ ಬರೀ ದೇವಸ್ಥಾನಗಳು ಮಾತ್ರ ಕಾಣುತ್ತೆ ಅನ್ಸುತ್ತೆ ಈ ಕಾಂಗ್ರೆಸ್ನವರ ಕಣ್ಣಿಗೆ. ಮಾತೆತ್ತಿದ್ರೆ ದೇವಸ್ಥಾನಗಳಂದರೆ ಆಗೋದಿಲ್ಲ ಇವರಿಗೆ, ಹಿಂದೂ ಧರ್ಮದ ಆಚರಣೆಗಳಾಗೋದಿಲ್ಲ, ಹಿಂದೂ ಧರ್ಮದ ಕುಂಭ ಮೇಳವನ್ನು ಇವರು ಟೀಕೆ ಮಾಡ್ತಾರೆ. ಇಷ್ಟೆಲ್ಲ ಹಿಂದೂಗಳ ಬಗ್ಗೆ ಟೀಕೆ ಮಾಡುವವರು ಹಿಂದೂಗಳ ದುಡ್ಡು ಯಾಕೆ ಬೇಕು ಅನ್ನೋದು ನನ್ನ ಪ್ರಶ್ನೆ. ಇದೇ ರೀತಿಯಾಗಿ ಗ್ಯಾರಂಟಿಗಳನ್ನು ಮುಂದುವರಿಸ್ತಾ ಹೋದರೆ ನಮ್ಮ ಕರ್ನಾಟಕವೂ ಕೂಡ ಮತ್ತೆ ಬೇರೆ ಬೇರೆಯವರ ಹತ್ರ ಹೋಗಿ ದೇಣಿಗೆಯನ್ನು ಕೇಳುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗ ಈ ಗ್ಯಾರಂಟಿ ಯೋಜನೆಗಳು ಸ್ಟಾಪ್ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.